ನಿಮಗಿದೋ ನಮನ ಜೈ ಭೀಮಾ, ನಮ್ಮೆದೆಯೊಳಗೆ ನೆಲೆಸು ಗುಣಧಾಮ. ನಿಮಗಿದೋ ನಮನ ಜೈ ಭೀಮಾ, ಜೈ ಭೀಮಾ. ಚಿರಾಯು ಚಿರನೂತನ ಆ ನಿಮ್ಮ ಚೇತನ ಮರಳಿ ಮಿನುಗಲಿ ನಮ್ಮೆಲ್ಲರೆದೆಯಲಿ,
ಮರಳಿ ಮಿನುಗಲಿ ನಮ್ಮೆಲ್ಲರೆದೆಯಲಿ.
ಮರಳಿ ಮಿನುಗಿ ಹೊಸ ಬೆಳಕ ನೀಡಲಿ.
ನಿಮ್ಮ ಚೇತನ ಮಹಾಚೇತನ, ನಿಮ್ಮ ಚೇತನ ದಿವ್ಯ ಚೇತನ.
ನಿಮಗಿದೋ ನಮನ ಜೈ ಭೀಮಾ,
ಜೈ ಭೀಮಾ.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಮಹಾನಾಯಕರಿಗೆ ಅವಮಾನ ಮಾಡಿದ ಭ್ರಷ್ಟಾಧಿಕಾರಿ ಅಮಾನತುಲಾಗಲೇಬೇಕು. ಮಹಾನಾಯಕರಿಗೆ ಅವಮಾನ ಮಾಡಿದ ಭ್ರಷ್ಟಾಧಿಕಾರಿಗಳ ಅಮಾನತಾಗಲೇಬೇಕು. ಏನೇ ಬರಲಿ, ಏನೇ ಬರಲಿ, ಜೈ ಭೀಮ್.
ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ.
ಸಮಾಜ ಕಲ್ಯಾಣಾಧಿಕಾರಿನ ಸಸ್ಪೆಂಡ್ ಮಾಡಿ.
ಮಾಡಿ, ಸಸ್ಪೆಂಡ್ ಮಾಡಿ.
ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ.
ನೀವು ಪರಿಶೀಲಿಸಕ್ಕಲ್ಲ, ನೀವು ಕೂಡ ಅದರಲ್ಲಿ ಒಂದು ಆರೋಪಿಗಳಿಂದ ನಾವು ಟ್ರೀಟ್ ಮಾಡ್ತೀವಿ. ಯಾಕಂತ ಕೇಳಿದ್ರೆ, ಒಬ್ಬ ರಾಷ್ಟ್ರ ನಾಯಕ, ಈ ದೇಶದ ಮಾಜಿ ಉಪ ಪ್ರಧಾನ ಮಂತ್ರಿಗಳಿಗೆ ನೀವು ಸೌಜನ್ಯಕ ಎಲ್ಲಾ ದೇಶದಲ್ಲಿ ಅವ್ರ ಏನಪ್ಪಾ ಅಂದ್ರೆ, ನಿನ್ನೆ ಪುಣ್ಯತಿಥಿ ಇರೋದ್ರಿಂದ ಎಲ್ಲಾ ಅಧಿಕಾರಿಗಳು ಹೋಗಿ ಬೋಸರಾಜ್ ಸಾಹೇಬ್ರಕಿನ ಡಿ ಸಾಹೇಬ್ರಕಿನ ದೊಡ್ಡವರಲ್ಲ, ಅವ್ರು ಹೋಗಿ ಅವ್ರು ಮಾಲಾರ್ಪಣೆ ಗೌರವ ಸೂಚಿಸ್ತಾರೆ. ನೀವೇನ್ ಮಾಡ್ತಿದ್ರಿ ನಿನ್ನೆ? ನೀವೇನ್ ಮಾಡ್ತೀರಿ ತಾಲೂಕು ಮಟ್ಟದಲ್ಲಿ? ನೀವೇನ್ ಮಾಡಿದ್ರಿ ಅಷ್ಟು ಹೇಳ್ರಿ ನಮ್ಗೆ ಮೊದಲ. ಅಷ್ಟು ಹೇಳ್ರಿ, ನಮ್ಗೆ ಉತ್ತರ ಕೊಡ್ರಿ ನಮಗ.
ನಿಮ್ಮ ಅಮಾನತಿಗೆ ನೀವು ಸ್ವಯಂ ಘೋಷಿತ ಅಮಾನತಿಗೆ ನೀವು ಬರ್ಕೊಳ್ತೀರಿ. ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರಿವರಿಗೆ ದೇವದುರ್ಗ ತಹಸೀಲ್ದಾರ್ ಮುಖಾಂತರ ಮನವಿ ಪತ್ರ. ವಿಷಯ: ದಿನಾಂಕ 6/7/2025ರಂದು ಈ ದೇಶದ ಮಾಜಿ ಉಪ ಪ್ರಧಾನ ಮಂತ್ರಿಗಳು, ಹಸಿರು ಕ್ರಾಂತಿ ಹರಿಕಾರರು ಡಾಕ್ಟರ್ ಬಾಬು ಜಗಜೀವನರಾಮ್ ಅವರಿಗೆ ದೇವದುರ್ಗ ತಾಲೂಕು ರಾಷ್ಟ್ರೀಯ ನಾಯಕರ ಜನ್ಮದಿನ ಮತ್ತು ಪುಣ್ಯ ಅತಿಥಿ ದಿನಾಚರಣೆ ಸಮಿತಿ ಅಧ್ಯಕ್ಷರಾದ ಚನ್ಮಲ್ಲಪ್ಪ ಗಂಟಿ, ತಾಲೂಕು ತಹಸೀಲ್ದಾರ್ ಹಾಗೂ ಕಾರ್ಯದರ್ಶಿಗಳಾದ ರಾಜ್ಕುಮಾರ್ ಡೋಣಿ, ತಾಲೂಕು ಸಮಾಜ ಅಧಿಕಾರಿಗಳು ಇವರುಗಳು ಬೇಜವಾಬ್ದಾರಿ ತೋರಿಸಿರುವ ಮುಖಾಂತರ ರಾಷ್ಟ್ರ ನಾಯಕರಿಗೆ ಬಾಬು ಜಗಜೀವನರಾಮ್ ಅವರ ಪುತ್ಥಳಿಗೆ ಪೂಜೆ ಮತ್ತು ಮಾಲಾರ್ಪಣೆ ಮಾಡದೆ ಬೇಜವಾಬ್ದಾರಿ ತೋರುತ್ತಾರೆ. ಕಾರಣ ಇವರನ್ನು ತಕ್ಷಣ ಅಮಾನತು ಮಾಡುವಂತೆ ಈ ಮೂಲಕ ಒತ್ತಾಯಪಡಿಸುತ್ತೇವೆ. ತಾಲೂಕು ಸಮಾಜ ಅಧಿಕಾರಿಯಾದ ರಾಜ್ಕುಮಾರ್ ಅವರು ಅಡಿಗೆ ಸಹಾಯಕರಾದ ವೀರೇಶ್ ಮತ್ತು ಹನುಮಂತ ಅವರನ್ನು ಕಳಿಸಿ ಸುಮಾರು 1:45ಕ್ಕೆ ಬಾಬೂಜಿ ಅವರಿಗೆ ಮಾಲಾರ್ಪಣೆ ಮಾಡಲು ಕಳಿಸಿ ರಾಷ್ಟ್ರೀಯ ನಾಯಕರಿಗೆ ತಾಲೂಕು ಮಟ್ಟದ ಅಧಿಕಾರಿಗಳಾದ ಇವರುಗಳು ಅವಮಾನ ಮಾಡಿರುತ್ತಾರೆ. ಪುರಸಭೆ ಮುಖ್ಯಾಧಿಕಾರಿಯಾದ ಹಂಪಯ್ಯ ಇವರು ಡಾಕ್ಟರ್ ಬಾಬು ಜಗಜೀವನರಾಮ್ ವೃತ್ತದಲ್ಲಿ ಯಾವುದೇ ಸ್ವಚ್ಛ ಕಾರ್ಯಕ್ರಮ ಮಾಡಿರುವುದಿಲ್ಲ. ಪ್ರಮುಖ ಕಾರ್ಯ ನಿರ್ವಹಿಸಬೇಕಾದ ಇವರು ವಿಷಯದಲ್ಲಿ ಕರ್ತವ್ಯ ಲೋಪ ಮಾಡಿರ್ತಾರೆ. ತಾಲೂಕು ಸಮಾಜ ಅಧಿಕಾರಿಗಳು SC ST ಪ್ರಕರಣಗಳು ದಾಖಲಾದರೂ ಕೂಡ 3-4 ದಿನ ಬಿಟ್ಟು ಸ್ಥಳ ಪರಿಶೀಲನೆ ಮಾಡಲು ಹೋಗ್ತಾರೆ. ಈ ತಿಳಿಸಿದ ಮೂರು ಜನರ ಮೇಲೆ ಕೂಡ ರಾಷ್ಟ್ರೀಯ ನಾಯಕರ ಬಾಬು ಜಗಜೀವನ್ ಅವರ ಪುಣ್ಯ ದಿನಾಚರಣೆ ಕಾರ್ಯಕ್ರಮಕ್ಕೆ ಉದ್ದೇಶಪೂರ್ವಕವಾಗಿ ಬೇಜವಾಬ್ದಾರಿತನ ಮತ್ತು ಕರ್ತವ್ಯ ಲೋಪ ಮಾಡಿರ್ತಾರೆ. ಆ ಕಾರಣಕ್ಕಾಗಿ ಸದರಿಯವರನ್ನು ತಕ್ಷಣ ಅಮಾನತುಗೊಳಿಸಿ ಕ್ರಮ ಕೈಗೊಳ್ಳದಿದ್ದರೆ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಕೂಡ.